ಅಧ್ಯಕ್ಷರಾದಂಥ ಅಶೋಕ್ ಸಂಗಪ್ಪ ಅವರು ಅಧ್ಯಕ್ಷದ ಸ್ಥಾನವನ್ನು ವಹಿಸಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾದ ಶ್ರೀ ಬಸಯ್ಯ ಸಂಗಯ್ಯ ಅವರನ್ನು ಸ್ವಾಗತಿಸುತ್ತೇನೆ. ಇನ್ನು ಖಜಾನಿಗಳಾದಂಥ ಮಲ್ಲಿಕಾರ್ಜುನ್ ಬಿರಾದಾರ್ ಹಾಗೂ ಅರುಣ್ ಘೋರ್ಪಡೆ ಇವರನ್ನು ಕೂಡ ಸ್ವಾಗತ ಬಯಸಿ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಉಪಾಧ್ಯಕ್ಷರು ಬಸಯ್ಯ ಸಂಗಯ್ಯ ಅವರು ಸವಿಸ್ತಾರವಾಗಿ ಈ ಒಂದು ಐವತ್ತನೇ ವರ್ಷದ ದಸರಾ ಹಬ್ಬವನ್ನು ತಮ್ಮ ಮುಂದೆ ನಿರೂಪಣೆ ಮಾಡ್ತಾರೆ.
ಕೇಳ್ತದ್ರಿ? ಎಲ್ಲರಿಗೂ ನಮಸ್ಕಾರಗಳು. ಶ್ರೀ ಶಕ್ತಿ ತರುಣ ಸಂಘ ಜೋರಾಪೇಟ್ ವಿಜಯಪುರ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವದ ಅಂಗವಾಗಿ ಇವತ್ತಿನ ದಿವಸ ಪತ್ರಿಕಾ ಮಾಧ್ಯಮದ ಒಂದು ಗೋಷ್ಠಿಯನ್ನು ಕರೆಯಲಾಗಿದೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಬಯಸಿ, ನಮ್ಮ ಶಕ್ತಿ ತರುಣ ಸಂಘ ಹತ್ತೊಂಬತ್ತು ನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ದಿವಂಗತ ಮೃತ್ಯುಂಜಯ ಸಂಗಯ್ಯ ಹಿರೇಮಠಯವರ ನೇತೃತ್ವದಲ್ಲಿ ಆ ಸಂಘ ಸ್ಥಾಪನೆ ಆಯಿತು. ಮೊದಲನೇ ಅಧ್ಯಕ್ಷರು ಕೂಡ ದಿವಂಗತ ಮೃತ್ಯುಂಜಯ ಸಂಗಯ್ಯ ಹಿರೇಮಠರು ಎಪ್ಪತ್ತಾರನೇ ಇಸ್ವಿಯಲ್ಲಿ ಆಗಿದ್ದರು. ತದನಂತರ ಹತ್ತೊಂಬತ್ತು ನೂರ ಎಪ್ಪತ್ತ ಎಂಟನೇ ಇಸ್ವಿಯಲ್ಲಿ ನಮ್ಮ ಈಗಿನ ಅಧ್ಯಕ್ಷ ಆಗಿರುವಂಥ ಅಶೋಕ್ ಸಂಗಪ್ಪ ಶಿವಳ್ಕರ್ ಇವರು ಅಧ್ಯಕ್ಷರಾಗಿ ಅಲ್ಲಿಂದ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಿಂದ ಇಲ್ಲಿವರೆಗೆ ಅವ್ಯಾಹತವಾಗಿ ಎಂದ ಅವರೇ ಎಂದ ಅಧ್ಯಕ್ಷರಾಗಿ ಮುಂದುವರೆದಿದ್ದಾರೆ. ಇದು ಎಂದ ಬಹಳ ಒಂದು ಬಹಳಷ್ಟು ವಿಚಾರ ಮಾಡುವಂಥ ಸಂಗತಿ. ಯಾಕಂದರೆ ಇವತ್ತಿನ ದಿವಸ ಅನೇಕ ಸಂಘ ಸಂಸ್ಥೆಗಳು ಹುಟ್ಟುತ್ತವೆ, ಕೆಲವೇ ವರ್ಷಗಳಲ್ಲಿ ಮುಂದೆ ಬಂದಾಗಿ ಹೋಗ್ಬಿಡ್ತಾವೆ, ಅಂದರೆ ಮುಚ್ಚಿ ಹೋಗ್ಬಿಡ್ತಾವೆ. ಅದು ಆಗದೆ ನಮ್ಮ ಶಕ್ತಿ ತರುಣ ಸಂಘ ಎಲ್ಲರೂ ಒಗ್ಗಟ್ಟಿನಿಂದ ನಾವು ಇಲ್ಲಿವರೆಗೆ ಹತ್ತೊಂಬತ್ತು ನೂರ ಎಪ್ಪತ್ತಾರನೇ ಇಸ್ವಿಯಿಂದ ಇಲ್ಲಿವರೆಗೆ ನಾವು ಏನಪ್ಪ ಅಂತಂದರೆ ಎಲ್ಲರೂ ಕೂಡ್ಕೊಂಡು ನಾವು ಎಂದ ನಾಡದೇವಿ ಉತ್ಸವವನ್ನು ಭಾಳ ವಿಜೃಂಭಣೆಯಿಂದ ಮಾಡ್ಕೊತ ಬಂದಿದ್ದೇವೆ. ಹತ್ತೊಂಬತ್ತು ನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ನಾವು ಸಣ್ಣ ಡೆಕೋರೇಷನ್ ಮಾಡಿದ್ದೆವು. ಅದು ಕೇವಲ ಎರಡು ನೂರ ಹನ್ನೆರಡು ರೂಪಾಯಿದಲ್ಲಿ ನಮ್ಮ ಪಟ್ಟಿ ಗೊಳೆಯಾಗಿತ್ತು. ಅಷ್ಟರಲ್ಲೇ ನಾವು ಡೆಕೋರೇಷನ್ ಮಾಡಿ ಎರಡು ಮ್ಯಾಗಿನ ಹನ್ನೆರಡು ರೂಪಾಯಿ ನಮಗೆ ಉಳಿತಾಯ ಆಗಿತ್ತು. ತದನಂತರ ಪ್ರತಿ ವರ್ಷ ನಾವು ಶಕ್ತಿ ತರುಣ ಸಂಘದವರು ಭಾಳ ಒಳ್ಳೆ ಒಳ್ಳೆ ಡೆಕೋರೇಷನ್ ಮಾಡಿ ಇಡೀ ನಮ್ಮ ಬಿಜಾಪುರ ಜಿಲ್ಲೆಯೆಲ್ಲ ನೆರೆಹೊರೆಯ ಜಿಲ್ಲೆಗಳಿಗೆ ಆಕರ್ಷಣೆ ಆಗುವ ಹಾಗೆ ಒಳ್ಳೆಯ ಒಂದು ಡೆಕೋರೇಷನ್ ನಾವು ನಮ್ಮ ಶಕ್ತಿ ತರುಣ ಸಂಘದಿಂದ ಮಾಡಿದ್ದೇವೆ. ಮತ್ತು ಇದರ ಜೊತೆಗೆ ಅನೇಕ ವಿಧಾಯಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಮ್ಮ ಸಂಘದ ವತಿಯಿಂದ ನಾವು ವರ್ಷ ಮಾಡ್ಕೊತ ಬಂದಿದ್ದೇವೆ.
ಈಗೇನಪ್ಪ ಅಂತಂದ್ರೆ ಎರಡು ಸಾವಿರ ಇಸ್ವಿಯಲ್ಲಿ ನಾವು ಇಪ್ಪತ್ತೈದನೇ ವರ್ಷದ ಒಂದು ನಿಮಿತ್ತವಾಗಿ ಸಿಲ್ವರ್ ಜುಬ್ಲಿ ಕಾರ್ಯಕ್ರಮ ನಮ್ಮ ಸಂಸ್ಥೆ ವತಿಯಿಂದ, ನಮ್ಮ ಸಂಘದ ವತಿಯಿಂದ ನಾವು ಆಚರಣೆ ಮಾಡಿದ್ವಿ. ಆ ಒಂದು ಕಾರ್ಯಕ್ರಮ ಆ ಒಂದು ಕಾರ್ಯಕ್ರಮ ಅದು ಅದ್ಭುತ ಅದು ಅದ್ಭುತವಾಗಿ ಆ ಕಾರ್ಯಕ್ರಮದಿಂದ ಆಯಿತು. ಆ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ರಾಜಕೀಯ ಮುಖಂಡರು, ಅನೇಕ ಸ್ವಾಮೀಜಿಗಳು ಅದರಲ್ಲಿ ಭಾಗವಹಿಸಿದರು ಕೂಡ. ಅದು ಇಂಚಿಗೇರಿ ಮಠದ ಪೂಜ್ಯರಾದಂಥ ಪೂಜ್ಯರಾದಂಥ ಶ್ರೀಗಳು ಅದು ಬಂದು ಅವರ ಅಮೃತಹಸ್ತದಿಂದ ಆ ಬೆಳ್ಳಿ ಮೂರ್ತಿಯ ಒಂದು ಲೋಕಾರ್ಪಣೆ ಕಾರ್ಯಕ್ರಮ ಕೂಡ ಅವರ ಹಸ್ತದಿಂದ ಆಯಿತು. ನಾವು ಸಿಲ್ವರ್ ಜುಬ್ಲಿ ಒಂದು ವೇಳೆಯಲ್ಲಿ ಏನಾದರೂ ನಮ್ಮ ಸಂಘದ ಒಂದು ಗುರುತು ಇರಬೇಕಂತ ತಿಳ್ಕೊಂಡು ನಾವು ಐವತ್ನಾಲ್ಕು ಕೆ ಜಿಯ ಬೆಳ್ಳಿ ಮೂರ್ತಿಯನ್ನು ಸಿಲ್ವರ್ ಜುಬ್ಲಿ ಟೈಮ್ಗೆ ಅಂತ ನಾವೆಲ್ಲ ಸಂಘದವ್ರು ಕೂಡ್ಕೊಂಡು ಪಟ್ಟಿ ಹಾಕಿಯಿಂದ ಮಾಡ್ತೀವಿ. ಅದರಂತೆ ನಾವು ನಮ್ಮ ಸಂಘ ಹಾಗೆ ಬೆಳ್ಕೊತ ಬತ್ತು ಬೆಳ್ಕೊತ ಬತ್ತು. ಪ್ರತಿ ವರ್ಷ ನಾವು ಹೇಳಿದ್ನಲ್ಲ, ಪ್ರತಿ ವರ್ಷ ಈಗ ಒಂದು ಪುಗ್ಗ ಇರ್ತದ್ರಿ, ಪುಗ್ಗ ಊದಿ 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 ಎಷ್ಟು ದಮ್ಮ ಆಗ್ತದೆ. ಅಷ್ಟು ನಾವು ಪ್ರತಿ ವರ್ಷ ಡೆಕೋರೇಷನ್ ಮಾಡ್ದೆವು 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 ತುತ್ತ ತುದಿಗೆಯಿಂದ ಮುಟ್ಟಿದೆವು. ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಂತ ನಾವು ಡೆಕೋರೇಷನ್ ಪ್ರತಿ ವರ್ಷ ಮಾಡ್ಕೊತ ಬಂದಿದ್ದೇವೆ. ಅನೇಕ ರಾಮಾಯಣ ಆಗಲಿ, ಮಹಾಭಾರತ ಆಗಲಿ ಮತ್ತು ಅನೇಕ ಅನೇಕ ಸಾಮಾಜಿಕ ಕಥೆಗಳನ್ನು ಉಳ್ಳುವಂಥ ನಾವು ಡೆಕೋರೇಷನ್ ಮಾಡಿ ಇಡೀ ನಮ್ಮ ಏನು ಬಿಜಾಪುರ ಜಿಲ್ಲೆ ಆಗಲಿ, ಬಾಗಲಕೋಟೆ ಜಿಲ್ಲೆ ಆಗಲಿ, ಇವನ್ನ ದಾವಣಗೆರೆಯಿಂದ, ಹುಬ್ಬಳ್ಳಿಯಿಂದ ಕೂಡ ನಮ್ಮ ಡೆಕೋರೇಷನ್ ನೋಡಲಿಕ್ಕಿಂದ ಬರ್ತಾಯಿತ್ತು. ಇಷ್ಟೇ ನಮ್ಮ ಸಂಘದ ಸದಸ್ಯರು ಏನೊಂದು ಪೂಜ್ಯ ಭಾವನೆಯಿಂದ, ಶ್ರದ್ಧಾ ಭಕ್ತಿಯಿಂದ ದೇವಿಗೆ ನಡ್ಕೋತ ಬಂದಿದ್ದಾರಲ್ಲ, ಅದು ಭಾಳ ಮುಖ್ಯದ. ಹತ್ತೊಂಬತ್ತು ನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ಸುಮಾರು ಎರಡು ನೂರು ನಮ್ಮ ಸದಸ್ಯರೊಂದಿಗೆ ಈ ಒಂದು ಸಂಘ ಪ್ರಾರಂಭ ಆಯಿತು. ಆ ಎರಡು ನೂರು ಸಂಘದ ಸದಸ್ಯರಲ್ಲಿ ಎಪ್ಪತ್ತ ಏಳನೇ ಇಸ್ವಿಯಲ್ಲಿ ಸುಮಾರು ಇಪ್ಪತ್ತೈದು ಜನರು ಅಪಾಯಿಂಟ್ಮೆಂಟ್ ಆದರು. ಇಪ್ಪತ್ತೈದು ಜನರಿಂದ ನೌಕರಿ ಸೇರಿದರು, ಸರ್ಕಾರಿ ನೌಕರಿ ಎಲ್ಲರೂ. ಇವತ್ತಿಗೂ ಎಂದ ಅವರು ಎಲ್ಲೇ ಇದ್ದರೂ ಕೂಡ ಒಳ್ಳೆಯಿಂದ ಆ ಟೈಮ್ದಲ್ಲಿ, ದಸರಾ ಟೈಮ್ದಲ್ಲಿ ಇಲ್ಲಿ ನಮ್ಮ ಸಂಘಕ್ಕೆ ಬಂದು ಅವ್ರು ಸೇವೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದರಂತೆ ಕೂಡ ಪ್ರತಿ ವರ್ಷ ಏನು ವರ್ಷ ವರ್ಷದಿಂದ ನಮ್ಮ ಸಂಘದ ಸದಸ್ಯರು ಅಪಾಯಿಂಟ್ಮೆಂಟ್ ಆಲಾಗತ್ತರು. ಹೀಗಾಗಿ ಇಂದ ಸುಮಾರು ಐವತ್ತರಿಂದ ಅರವತ್ತು ಜನರು ನಮ್ಮ ಸಂಘದ ಸದಸ್ಯರನ್ನೇ ಅವು ಎಂದು ಸರ್ಕಾರಿ ನೌಕರಿ ಪಡೆದುಕೊಂಡು ಇವತ್ತಿನ ದಿವಸ ಸೇವೆ ಮಾಡ್ತಾ ಇದ್ದಾರೆ. ಎಷ್ಟೋ ಜನರು ಅದರಲ್ಲಿ ನಿವೃತ್ತಿನೂ ಕೂಡ ಆಗಿದ್ದಾರೆ. ಇದು ಭಾಳ ಸಂತೋಷ. ಯಾಕಂದ್ರೆ ಯಾರು ಶ್ರೀ ದೇವಿಯಲ್ಲಿ ಒಂದು ಶ್ರದ್ಧಾ ಭಕ್ತಿಯಿಂದ ಅವ್ರೇನು ನಡ್ಕೊಂಡಿದ್ದಾರ, ಅದರ ಪ್ರತಿಫಲ ಅವ್ರಿಗೆಲ್ಲ ನೌಕರಿ ಸಿಕ್ಕದ. ಎಷ್ಟೋ ಜನರು ಇವತ್ತಿನ ದಿವಸ ನಮ್ಮ ದೇವಿಯ ಒಂದು ದೇವಸ್ಥಾನಕ್ಕೆ, ಅಂಬಾಭವಾನಿ ದೇವಸ್ಥಾನಕ್ಕೆ ಅನೇಕ ಭಕ್ತರು ಬರ್ತಾರೆ, ಸಾವಿರಾರು ಭಕ್ತರು ಬರ್ತಾರೆ. ಅವಾಗ ನೋಡಿ ದಸರಾ ಟೈಮ್ದಲ್ಲಿ ಹತ್ತು ದಿವಸದ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಮುಂಜಾನೆ ಐದು ಗಂಟೆಯಿಂದ, ನಸುಕಿನ ಐದು ಗಂಟೆಯಿಂದ ಮುಂಜಾನೆ ಎಂಟು ಗಂಟೆವರೆಗೆ ಸುಮಾರು ನಾಲ್ಕರಿಂದ ಐದು ಸಾವಿರ ಸುಮಂಗಲೆಯರು ಆರತಿ ತೊಗೊಂಡು ಬಂದು ದೇವಸ್ಥಾನಕ್ಕೆ ಬಂದು ಸೇವೆ ಸಲ್ಲಿಸ್ತಾ ಇದ್ದಾರೆ. ಇದು ಬಹಳ ಒಂದು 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 ದೊಡ್ಡ ಸಂಗತಿ. ಯಾಕಂದರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಾ ಅಕ್ಕ ತಂಗಿಯಂದರು ಸೇರುವುದು ಭಾಳ ಕಠಿಣ. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ಶಕ್ತಿ ತರುಣ ಸಂಘದ ಏನು ಅಕ್ಕ ತಂಗಿಯಂದರು ಏನವರು ಅಲ್ಲಿ ಅಕ್ಕನ ಬಳಗದವರು, ಆ ಮಹಿಳಾ ಮಂಡಳದವರು, ಅವರು ಎಲ್ಲರೂ ಅವ್ರ ಜೊತೆಯಿಂದ ಇಡೀ ಓಣಿಯಲ್ಲಿ ಅಂತ ಇರುವಂಥ ಅಕ್ಕ ತಂಗಿಯಂದರು ಆ ಒಂದು ಹತ್ತು ದಿವಸದ ಕಾರ್ಯಕ್ರಮದಲ್ಲಿ ಮುಂಜಾನೆ ಐದರಿಂದ ಎಂಟು, ಎಂಟೂವರೆ ಗಂಟೆವರೆಗೆ ಐದು ಸಾವಿರ ಸುಮಂಗಲಿಯರು ಅಲ್ಲಿ ಬಂದು ಆರತಿ ಮಾಡೋರು. ತದನಂತರ ನಮ್ಮ ನಮ್ಮ ಪಾಳೆ ಯಾವ ಬರ್ತಪ್ಪ ಅಂತಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಾವು ದರ್ಶನ ತೊಗೊಳಕ್ಕೆ ಹೋಗ್ಬೇಕಾಗ್ತದೆ. ಅಷ್ಟೊಂದು ಗದ್ದಲ ಇರ್ತದೆ. ಈ ಪ ಪ್ರಕಾರವಾಗಿ ಅಂದ ನಮ್ಮ ಸಂಘದಿಂದ ನಡ್ಕೋತ ಬಂದಿದೆ. ಅದರಂತೆ ನಾವು ಮುಂದೆ ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಜುಲೈ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ನಾವೆಲ್ಲ ದೇವಿ ಬೆಳ್ಳಿ ಮೂರ್ತಿ ಮಾಡಿದೆವು, ಇದು ಮಾಡಿದೆವು. ಇನ್ನು ಮುಂದೆ ಇದನ್ನು ಎಲ್ಲಿ ಇಡಬೇಕು ಅಂತೇಳಿ ಒಂದು ಪ್ರಸಂಗ ಬಂದಾಗ ನಾವೆಲ್ಲ ಸಂಘದವರು ವಿಚಾರ ಮಾಡಿ ಒಂದು ದೇವಸ್ಥಾನ ಕಟ್ಟಬೇಕಂತೇಳಿ ವಿಚಾರ ಮಾಡಿಕೊಂಡು ನಾವೊಂದು ಜಾಗ ತೆಗೆದುಕೊಂಡು ಆ ಜಾಗದಲ್ಲಿ ನಾವೊಂದು ದೇವ ದೇವಿಯ ಒಂದು ದೇವಸ್ಥಾನ, ಅಂಬಾಭವಾನಿಯ ಒಂದು ದೇವಸ್ಥಾನವನ್ನು ಅದ್ಭುತವಾಗಿ ಅಂದ ನಾವು ಎಲ್ಲರೂ ಕೂಡ್ಕೊಂಡು ಅಂದ ನಾವು ಕಟ್ಟಿದೆವು. ಆ ಒಂದು ಕೂಡ ಕಾರ್ಯಕ್ರಮ ಏನು ಶ್ರೀ ಅಂಬಾಭವಾನಿ ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಹನ್ನೆರಡು ಇಸ್ವಿಯಲ್ಲಿ ಲೋಕಾರ್ಪಣೆ ಕಾರ್ಯಕ್ರಮ ಆಯಿತು. ಆ ಒಂದು ಕಾರ್ಯಕ್ರಮ ಕೂಡ ಅನೇಕ ಪೂಜ್ಯರು ಮತ್ತು ರಾಜಕೀಯ ಮುಖಂಡರು ಆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು. ಅದು ಅದು ಕೂಡ ಬಹಳ ಒಳ್ಳೆಯಿಂದ ಒಳ್ಳೆಯ ರೀತಿಯಿಂದ ಮತ್ತು ಅದು ಅದ್ಭುತವಾಗಿ ಆ ಒಂದು ಹನ್ನೆರಡನೇ ಎರಡು ಸಾವಿರದ ಹನ್ನೆರಡು ಇಸ್ವಿಯಲ್ಲಿ ನಮ್ಮ ಅಂಬಾಭವಾನಿ ದೇವಸ್ಥಾನದ ದೇವಸ್ಥಾನ ಬರ್ತಾರೆ ಬರ್ತಾರೆ ಅಲ್ಲೇ ಬರ್ತಾರೆ ಅಲ್ಲೇ ಬರ್ತಾರೆ ದೇವಸ್ಥಾನದಿಂದ ಉದ್ಘಾಟನೆಯಾಗಿ ಲೋಕಾರ್ಪಣೆ ಆಗಿದೆ. ತದನಂತರ ಎರಡು ಸಾವಿರದ ಹನ್ನೆರಡನೇ ಇಸ್ವಿ ಹಿಡ್ಕೊಂಡು ಇಲ್ಲಿವರೆಗೆ ಎಲ್ಲಿವರೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದು, ಇವತ್ತು ನಾಳೆ ಇಪ್ಪತ್ತೊಂದನೇ ತಾರೀಕಿನ ದಿವಸ ಮಾಲೆ ಅಮಾವಾಸ್ಯೆ ಇದೆ, ಇಪ್ಪತ್ತೆರಡನೇ ತಾರೀಕಿನ ದಿವಸ ಘಟಸ್ಥಾಪನೆ ಇದೆ. ಹಾಗೆ ನಮ್ಮ ಕಾರ್ಯಕ್ರಮ ದಿನನಿತ್ಯ ನಮಗೆಲ್ಲ ಪತ್ರಿಕೆ ಕೊಟ್ಟಿದ್ದೇವೆ. ಅದರಲ್ಲಿ ಅದ ಇಪ್ಪತ್ತ ಐದನೇ ತಾರೀಕಿನ ದಿವಸ ಒಂದು ಸಾವಿರದ ಒಂದು ನೂರು ಸುಮಂಗಲಿಯರ ಕುಂಭೋತ್ಸವ ಇದೆ. ಇದೇ ಶಂಕರಲಿಂಗ ದೇವಸ್ಥಾನದಿಂದ ಏನು ನಾವು ಇದೇ ನೇರವಾಗಿ ಇಂದ ಶಿವಾಜಿ ಸರ್ಕಲ್ಗೆ ಹೋಗಿ ಅಲ್ಲಿಂದ ಬಬಲೇಶ್ವರ ನಾಲ್ಕತ್ತು ರೋಡ್ ಹಿಡ್ಕೊಂಡು ಮಲ್ಲೇನಗುಡಿ ಬಂದು ಅಲ್ಲಿಂದ ಬಣಗಾವಣಿಗೆ ಬಂದು ದೇವಸ್ಥಾನಕ್ಕೆ ಬಂದು ಮುಟ್ಟಿ ಅಲ್ಲಿ ಕುಂಭೋತ್ಸವ ಕುಂಭಾಭಿಷೇಕ ಮಾಡುವಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಹನ್ನೊಂದು ನೂರು ಮಂದಿಗೆ ಅಂತ ನಾವು ಕುಂಭದ ವ್ಯವಸ್ಥೆ ಮಾಡಿದ್ದೇವೆ. ಅವರೆಲ್ಲರೂ ಬರ್ತಾರೆ. ಅವ್ರ ಜೊತೆಗಿಂದ ಸಾವಿರಾರು ಸುಮಂಗಲಿಯರು ಕೂಡ ಅವ್ರ ಜೊತೆಗಿಂದ ಬರ್ತಾ ಇದ್ದಾರೆ. ಅದು ಕೂಡ ಒಂದು ಅತ್ಯದ್ಭುತವಾದಂಥ ಕಾರ್ಯಕ್ರಮ. ಯಾಕಂದರೆ ಈ ನಮ್ಮ ಭಾಗದಲ್ಲಿ ಹನ್ನೊಂದು ನೂರು ಕುಂಭಗಳ ಕುಂಭೋತ್ಸವ ಯಾರೂ ಮಾಡಿಲ್ಲ. ಅದೊಂದು ಅದ್ಭುತ. ಯಾರು ನಮ್ಮ ಸಿದ್ದೇಶ್ವರ ಸಂಸ್ಥೆ ನಾವು ಮಾಡಿದ್ದೆವು, ಶತಮಾನೋತ್ಸವದ ಎರಡೂವರೆ ಸಾವಿರ ಕುಂಭ ಮಾಡಿದ್ದೆವು. ಬಂತ್ನಾಥ ಶ್ರೀಗಳ ಒಂದು ಜನ್ಮ ಶತಾಬ್ದಿಯಲ್ಲಿ ಐದು ಸಾವಿರ ಕುಂಭಗಳು ಮಾಡಿದ್ದೆವು. ಅದು ಬೇರೆ, ಅದು ದೊಡ್ಡದು ಸಂಸ್ಥಾನ ದೊಡ್ಡದ, ಅವ್ರು ಮಾಡೋ ಕಾರ್ಯಕ್ರಮ ದೊಡ್ಡದು ಅದ. ಇರಲಿ ಅದು. ಆದ್ರೆ ಇದೊಂದು ಕುಂಭೋತ್ಸವ ಇಪ್ಪತ್ತೈದನೇ ತಾರೀಕಿನ ದಿವಸ ದೊಡ್ಡ ಪ್ರಮಾಣದಲ್ಲಿ ಸಾಗ್ತದೆ. ಮುಂಜಾನೆ ಎಂಟೂವರೆ ಗಂಟೆಗೆ ಇಲ್ಲಿ ಪೂಜೆ ಪುನಸ್ಕಾರದೊಂದಿಗೆ ಕುಂಭದ ಪೂಜೆ ಆಗ್ತದೆ. ನಂತರ ಶ್ರೀಗಳು ಬಂದಿರ್ತಾರೆ. ಶ್ರೀ ಶಿವಾನಂದಯ್ಯ ಶಾಸ್ತ್ರಿಗಳು ಹಿರೇಮಠ ತಡವಲ್ಗ ಇವರ ಅಮೃತಹಸ್ತದಿಂದ ಹನ್ನೊಂದು ಕೊಡಗಳನ್ನು ಸುಮಂಗಲಗಿರಿಯಿಂದ ಕೊಡುವಂಥ ಕೆಲಸ ಅವ್ರ ಕಡೆಯಿಂದ ಆಗ್ತದೆ. ತದನಂತರ ಎಲ್ಲ ಮೆರವಣಿಗೆಯೊಂದಿಗೆ ಒಂದು ಸಾವಿರದ ಒಂದು ನೂರು ಕುಂಭಗಳು ಇಂದ ನಮ್ಮ ಜೋರಾಪುರ ಪೇಟೆಯಲ್ಲಿ ಬಂದು ದೇವಸ್ಥಾನಕ್ಕೆ ಮುಟ್ತಾವೆ. ಇದಾದ ನಂತರ ಇಪ್ಪತ್ತೇಳನೇ ತಾರೀಕಿನ ದಿವಸ ಮುಖ್ಯವಾಗಿ ನಮ್ಮದು ಟಾರ್ಗೆಟ್ ಏನಪ್ಪ ಅಂತಂದ್ರೆ ಇಪ್ಪತ್ತೇಳನೇ ತಾರೀಕು. ಇಪ್ಪತ್ತೇಳನೇ ತಾರೀಕಿನ ದಿವಸ ಮುಂಜಾನೆ ಹನ್ನೊಂದು ಗಂಟೆಗೆ ಇದೇ ರಸ್ತೆ ಮೇಲೆ ವೇದಿಕೆ ನಾವು ತಯಾರು ಮಾಡ್ತೇವೆ. ಪರ್ಮಿಷನ್ಗೆಲ್ಲ ಅರ್ಜಿ ಕೊಟ್ಟಿದ್ದೆವು. ಪರ್ಮಿಷನ್ ಕೂಡ ಅಂತ ಅವರು ಸಕಾರಾತ್ಮಕ ಎಸ್ ಪಿ ಅವರಿಂದ ಒಪ್ಕೊಂಡಿದ್ದಾರೆ. ಆರ್ಡ್ರ್ ಕೊಡ್ತಾರೆ ಅವರು. ಎರಡು ಮೂರು ದಿನ ಟೈಮ್ ಅದ ತಂದು ಬಂದು ನೋಡಿದ್ದಾರೆ. ಡೈವರ್ಷನ್ ಮಾಡಲಿಕ್ಕೂ ಆ ಕಡೆ ಇಬ್ರಾಹಿಂ ರೋಜಾ ರೋಡು ಇದೆ. ಅದಕ್ಕಿಂತ ಅವರು ನಮ್ಮ ಈಗಾಗಲೇ ನಮ್ಮ ಡೆಕೋರೇಷನ್ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಅಂದು ಒಂದು ದಿವಸ ಇಪ್ಪತ್ತೇಳನೇ ತಾರೀಕಿನ ದಿವಸ ಫುಲ್ ಡೇ ನಮಗಿಂದ ರಸ್ತೆ ಮೇಲೆ ಕಾರ್ಯಕ್ರಮ ಮಾಡಲಿಕ್ಕೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಆದಂಥ ನಿಂಬಾಳ್ ಸಾಹೇಬರು ನಮ್ಮ ಕೊಡ್ತೀನಿ ಅಂತಂದಿದ್ದಾರೆ, ಅವಕಾಶ ಮಾಡಿಕೊಡ್ತೀನಿ ಅಂದರು. ಭಾಳ ಸಂತೋಷ. ಯಾಕಂದ್ರೆ ಅವ್ರು ಈ ಇಂಥ ಒಂದು ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಬೇಕಾಗ್ತದೆ. ಮತ್ತು ಏನಪ್ಪ ಅಂತಂದರೆ ಇಪ್ಪತ್ತೇಳನೇ ತಾರೀಕಿನ ದಿವಸ ಆ ವೇದಿಕೆ ಮೇಲೆ ಏನು ಇಪ್ಪತ್ತು ದಿವಸಗಳವರೆಗೆ ನಡೆದು ಬಂದಂಥ ಶ್ರೀ ದೇವಿಯ ಪುರಾಣ ಆ ಒಂದು ವೇದಿಕೆ ಮೇಲೆ ಹನ್ನೊಂದು ಗಂಟೆಗೆ ಮಂಗಲ ಕಾರ್ಯಕ್ರಮ, ಅಂದರೆ ಅದು ಮುಕ್ತಾಯ ಆಗುವಂಥ ಕಾರ್ಯಕ್ರಮ ಅದು ಪುರಾಣ ಮುಕ್ತಾಯ ಆಗ್ತದೆ. ತದನಂತರ ನಾವು ಏನು ನಮ್ಮ ಸಂಘದ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಒಂದು ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತೇಳಿ ಈಗಾಗಲೇ ನಾವು ನಿರ್ಣಯ ಕೈಗೊಳ್ಳಲಾಗಿದೆ. ಆ ಪ್ರಕಾರವಾಗಿ ನಮ್ಮ ಸಂಘದ ಸದಸ್ಯರು ಎಲ್ಲ ತನು ಮನ ಧನದಿಂದ ಈ ಒಂದು ಕಾರ್ಯಕ್ರಮಕ್ಕೆ ದೇಣಿಗೆ ಕೊಟ್ಟಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಏನಪ್ಪ ಅಂತಂದ್ರೆ ನಮ್ಮ ಬಿಜಾಪುರದ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಂ ಬಿ ಪಾಟೀಲ್ ಬರ್ತಾರೆ ಮತ್ತು ನಗರದ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಕೇಂದ್ರ ಸಚಿವರಾದಂಥ ಶ್ರೀ ಬಸವನಗೌಡ ಆರ್ ಪಾಟೀಲ್ ಯತ್ನಾಳ್ ಬರ್ತಿದ್ದಾರೆ. ಅದ್ರ ಜೊತೆಗೆ ನಮ್ಮ ಜೋರಾಪುರ ಪೇಟೆಯ ಹಾಗೂ ಬಿಜಾಪುರದ ಮಾಜಿ ರಾಜ್ಯ ಜವಳಿ ಸಚಿವರಾದಂಥ ಅಪ್ಪಸಾಹೇಬ್ ಪಟ್ಟಣ ಶೆಟ್ಟಿಯವರು ಬರ್ತಿದ್ದಾರೆ. ಇವ್ರ ಜೊತೆಗೆ ಕೂಡ ಶ್ರೀ ಶಟಸ್ಥಲ ಬ್ರಹ್ಮಿ ಶಿವಪ್ರಕಾಶ್ ಮಹಾಸ್ವಾಮಿಗಳು ಬಸವನ ಬಾಗೇವಾಡಿ ಇವರು ಕೂಡ ಆ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ತಾರೆ. ಮತ್ತು ಶ್ರೀಗಳಾದಂಥ ಪುರಾಣ ಹೇಳುವಂಥ ಶ್ರೀ ವೇದಮೂರ್ತಿ ಶಿವಾನಂದಯ್ಯ ಶಾಸ್ತ್ರಿಗಳು ಹಿರೇಮಠ ತಡವಲ್ಗ ಊರಿಂದ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ ಮತ್ತು ಸಂಘದ ಒಂದು ಪದಾಧಿಕಾರಿಗಳು ಅಲ್ಲಿ ಉಪಸ್ಥಿತರಿರ್ತಾರೆ. ಇದು ಸುಮಾರು ಎರಡು ಗಂಟೆಯವರೆಗೆ, ಒಂದೂವರೆ ಗಂಟೆಯವರೆಗೆ ನಾವು ಟಾರ್ಗೆಟ್ ಕೊಟ್ಟಿದ್ದು ಒಂದೂವರೆ ಗಂಟೆಯವರೆಗೆ ಈ ಕಾರ್ಯಕ್ರಮ ನಡೀತದೆ. ಒಂದೂವರೆ ಗಂಟೆಗೆ ನಮ್ಮ ಜೋರಾಪುರದ ಮತ್ತು ನಮ್ಮ ಆಸ್ಪಾಸ್ ಇರುವಂಥ ಓಣಿಗಳ ಸುಮಂಗಲೆಯರಿಂದ ಉಡಿ ತುಂಬುವಂಥ ಕಾರ್ಯಕ್ರಮ ನಡೀತಾ ಇದೆ. ಅದು ಇಲ್ಲೇ ಶಂಕರಲಿಂಗ ದೇವಸ್ಥಾನದಲ್ಲಿ ನಡೀತಾ ಇದೆ. ಅದು ಕೂಡ ಇಂದ ಸುಮಾರು ಹನ್ನೊಂದು ನೂರು ಸುಮಂಗಲಿಯರಿಗೆ ಇಂದ ನಾವು ಉಡಿ ತುಂಬುವಂಥ ವ್ಯವಸ್ಥೆ ನಾವು ಮಾಡಿದ್ದೇವೆ. ಅದಕ್ಕಿಂತ ಹೆಚ್ಚು ಬಂದರೂ ಅದಕ್ಕೆ ವ್ಯವಸ್ಥೆ. ಇದು ಆದ ನಂತರ ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಸುಮಾರು ಎಂಟತ್ತು ಸಾವಿರ ಜನರಿಗೆ ಪ್ರಸಾದ ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡಿದ್ದೇವೆ. ಈ ಪ್ರಸಾದದ ವ್ಯವಸ್ಥೆ ಅಂದರೆ ತಯಾರು ಮಾಡುವಂಥ ಕೆಲಸ ಯಾರ್ದಪ್ಪ ಅಂತ ಶ್ರೀ ಸಿದ್ದೇಶ್ವರ ಸಂಸ್ಥೆ. ಯಾಕಂದರೆ ಸಿದ್ದೇಶ್ವರ ಸಂಸ್ಥೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದ್ದರಿಂದ ಅವ್ರಿಗೆಲ್ಲ ಅನುಭವ ಜಾಸ್ತಿ ಇದೆ. ಆದ್ದರಿಂದ ಅವ್ರಿಗೆ ಅಂದ ಏನಿದು ನಮ್ಮದೇನು ಅಡಿಗೆ ತಯಾರು ಮಾಡೋದದ ಅದನ್ನಿಂದ ಅವ್ರಿಗೆ ಪ್ರಸಾದ ತಯಾರು ಮಾಡುವುದು ಜವಾಬ್ದಾರಿ ಅವ್ರಿಗೆ ಕೊಟ್ಟಿದ್ದೇವೆ. ಮತ್ತು ಅನೇಕ ಸಂಘ ಸಂಸ್ಥೆಗಳ ನಾವು ಮೀಟಿಂಗ್ಗಳನ್ನು ಕರೆದು ಆ ಮೀಟಿಂಗ್ದಲ್ಲಿ ಅನೇಕ ಸಂಘ ಸಂಸ್ಥೆಗಳು ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ.
ಏನಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗವಹಿಸಿ ಸೇವೆ ಮಾಡ್ತಿದ್ವಿ. ಏನು ನೀವು ಕೆಲಸ ಕೊಡ್ತೀರಿ, ಆ ಸೇವೆ ಮಾಡುವಂಥ ಕೆಲಸ ನಾವು ಸಂಘದವ್ರನ್ನ ಮಾಡ್ತೇವೆ. ಅನೇಕ ಸಂಘ ಸಂಸ್ಥೆಗಳು, ಗಜಾನನ ಮಂಡಳಿ, ಸುಮಾರು ನಲವತ್ತೇಳು ಸಂಘ ಸಂಸ್ಥೆಗಳು ಈ ಜೋರಾಪುರದಲ್ಲಿ ಬರ್ತಾಯಿತ್ತು. ಅಷ್ಟು ಬರ್ತಾ ಅಷ್ಟು ಜನರಿಗೆ ನಾವು ಅವರಿಗೆ ಅಧ್ಯಕ್ಷರಿಗೆ, ಅವರ ಪದಾಧಿಕಾರಿಗಳಿಗೆ ನಾವು ಕರ್ಕೊಂಡು ಇಲ್ಲಿ ಅವ್ರು ಕರ್ಕೊಂಡಿಂದ ವಿಶ್ವಾಸ ತೆಗೆದುಕೊಂಡು ಅವ್ರಿಗೆ ಕೂಡ ನಾವು ಜವಾಬ್ದಾರಿ ಕೊಟ್ಟಿದ್ದೀವಿ. ಇದಾದ ನಂತರ ಪ್ರಸಾದ ಆದ ನಂತರ ಮಧ್ಯಾಹ್ನ ನಾಲ್ಕು ಗಂಟೆಗೆ ಶ್ರೀ ಶ್ರೀನಿವಾಸ ಪದ್ಮಾವತಿ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೀತಾರೆ. ಇದು ಬಿಜಾಪುರದಲ್ಲಿ ಎರಡನೇ ಕಾರ್ಯಕ್ರಮ ಇದು ನಡೀತಾರೆ. ಶ್ರೀನಿವಾಸ ಪದ್ಮಾವತಿಯ ಒಂದು ಕಲ್ಯಾಣೋತ್ಸವ ಅದೇ ವೇದಿಕೆ ಮೇಲೆ ಮಧ್ಯಾಹ್ನ ಏನು ಮೂ ನಾಲ್ಕು ಗಂಟೆಯಿಂದ ಅವ್ರಿಗೆ ವೇದಿಕೆ ಕೊಡ್ತೇವೆ. ಅವರಿಂದ ರಾತ್ರಿ ಒಂಬತ್ತು ಗಂಟೆ ತನಕ ಅವರು ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ ಏನು ತಿರುಪತಿಯಲ್ಲಿ ಏನು ಕಲ್ಯಾಣೋತ್ಸವ ಮಾಡ್ತಾರಲ್ಲ ಅದೇ ತೆರನಾಗಿ ಅವರೇ ಬರ್ತಾರೆ. ಕೆಲವು ಜನರು ಅಲ್ಲಿ ಅರ್ಚಕರು ಇಲ್ಲಿ ಬಂದು ನಮ್ಮವರು ಒಪ್ಕೊಂಡಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿದ್ದೆವು, ಅವರಿಂದ ಒಪ್ಕೊಂಡು ಇಲ್ಲಿ ಬರ್ತೀವಿ ಅಂದಿದ್ದಾರೆ. ನಾವು ಕೂಡ ಇಂದ ಅವ್ರಿಗೆಲ್ಲ ವ್ಯವಸ್ಥೆ ಕೂಡ ನಮ್ಮ ಶಕ್ತಿ ತರುಣ ಸಂಘದ ವತಿಯಿಂದ ಎಲ್ಲ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಈ ಪ್ರಕಾರವಾಗಿ ಇಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಶ್ರೀನಿವಾಸ ಹಾಗೂ ಪದ್ಮಾವತಿಯ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮ ಆಗ್ತದೆ. ಆ ಕಾರ್ಯಕ್ರಮಕ್ಕಿಂದ ಸಾಕಷ್ಟು ನಮ್ಮ ಬಜಾರ್ ಜನ ಬ ಈ ನಮ್ಮ ಬಿಜಾಪುರ ಜನರು ಹಾಗೂ ಸುಮಾರು ಒಂದು ಹತ್ತು ಜ ಸಾವಿರ ಜನರು ಆಗಮಿಸುವಂಥ ಒಂದು ನಿರೀಕ್ಷೆ ಇದೆ. ನಾವು ಕೂಡ ಪೆಂಡಾಲ್ ದೇವಸ್ಥಾನ ಮಾಡಿದ್ದೇವೆ. ಮತ್ತು ಇಷ್ಟಲ್ಲದೆ ಕೂಡ ನಾವು ಪ್ರತಿ ವರ್ಷ ಡೆಕೋರೇಷನ್ ಮಾಡ್ಕೊತ ಬಂದಿದ್ದು ಮೊದಲು. ಈ ವರ್ಷ ಕೂಡ ನಾವು ಒಂದು ಡೆಕೋರೇಷನ್ ಮಾಡಿದ್ದೇವೆ. ಅದು ಎಲ್ಲರೂ ಕೂಡ್ಕೊಂಡು ಒಂದು ವಿಚಾರ ಮಾಡಿ ಏನಾದರೂ ಒಂದು ಇರಬೇಕು. ಒಂದು ದಿವಸದ ಕಾರ್ಯಕ್ರಮ ಮಾಡಿದರೂ ಇದಾಗ್ತದೆ. ನಿರಂತರ ಕಾರ್ಯಕ್ರಮ ನಿರಂತರ ಕಾರ್ಯಕ್ರಮ ಇರ್ತಾವೆ, ಪ್ರತಿನಿತ್ಯ ಕಾರ್ಯಕ್ರಮ ಇದ್ದೇ ಇರ್ತಾವೆ. ಆದ್ರೆ ಅದೇನಪ್ಪ ಅಂತಂದ್ರೆ ಒಂದು ಡೆಕೋರೇಷನ್ ಮಾಡಿದ್ದೆವು ನಮ್ಮ ದೇವಸ್ಥಾನ ಮುಂಭಾಗದಲ್ಲಿ. ಶ್ರೀನಿವಾಸ ದೇವಸ್ಥಾನ ರೀ ಅದು, ಶ್ರೀನಿವಾಸ ದೇವಸ್ಥಾನ ಕೃಷ್ಣಗಿರಿ, ಅದು ಹೈದರಾಬಾದ್ನಿಂದ ಅರವತ್ತು ಕಿಲೋಮೀಟರ್ ಆಚೆಗೆ ಅದ. ಏನ್ರಿ ಶ್ರೀನಿವಾಸ ದೇವಸ್ಥಾನ ಕೃಷ್ಣಗಿರಿ, ಹೈದರಾಬಾದ್ನಿಂದ ಅರವತ್ತು ಕಿಲೋಮೀಟರ್ ಆಚೆಗೆ ಇರುವಂಥ ಒಂದು ದೇವಸ್ಥಾನದ ಒಂದು ಪ್ರತಿಬಿಂಬ ಇಲ್ಲಿ ನಾವಿಂದ ತಯಾರು ಮಾಡಿದ್ದೇವೆ. ಬೆಂಗಳೂರಿನಿಂದ ಡೆಕೋರೇಷನ್ ಮಾಡೋರು ಬಂದಿದ್ದಾರೆ, ಅವರಿಂದ ಒಳ್ಳೆ ರೀತಿಯಿಂದ ಡೆಕೋರೇಷನ್ ಮಾಡಿದ್ದಾರೆ. ಮತ್ತು ಅದು ಕೂಡ ಬಹಳಷ್ಟು ಅಟ್ರಾಕ್ಷನ್ ಆಗ್ತದೆ. ಮತ್ತು ನಾವು ವಿದ್ಯುತ್ ಅಲಂಕಾರ ಮಾಡಿರ್ತೇವೆ ಈಗ ಉತ್ಸವದಲ್ಲಿ. ಅದಲ್ಲದೆ ಕೂಡ ಅನೇಕ ನಾವು ಧಾರ್ಮಿಕ ಕಾರ್ಯಕ್ರಮಗಳು ಅಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಧಾರ್ಮಿಕ ಕಾರ್ಯಕ್ರಮ ಮಾಡಿದ್ದೇವೆ. ಆ ಪಟ್ಟಿಯಲ್ಲಿ ಅದ, ನಮಗೇನು ಹೆಂಡ್ಬಿಲ್ ಅದಲ್ಲ, ಅದರಲ್ಲಿ ಸವಿಸ್ತಾರವಾಗಿ ಕೊಟ್ಟಿದ್ದೆವು. ಅದೇ ಹೇಳೋದಂದ್ರೆ ನಿಮಗೆ ಬೇಸರ ಆಗ್ತದೆ. ಅದು ಎಸ್ ಎಸ್ ನೀವು ಅದಕ್ಕೆ ಅದಕ್ಕೆ ಮುಗಿಸ್ಲಾಕ ಬಂದೀನಿ ರೀ, ಅದಕ್ಕೆ ಹೇಳಿದೆ ನಾನು, ಕಮ್ ಟು the point.
ಎಸ್, ಅದೇ ಈಗ ಮುಗಿ ಮುಕ್ತಾಯ ಮಾಡಕ್ಕೆ ಬಂದೀನಿ ರೀ, ಅದಕ್ಕೆ ಬಂದೆ ನಾ ಅದ್ರ ಪಟ್ಟಿ ಅಂತೇಳಿ. ಆದ್ದರಿಂದ ಈ ಒಂದು ಶಕ್ತಿ ತರುಣ ಸಂಘ ಜೋರಾಪುರ ಪೇಟ್ ವಿಜಯಪುರ ಈ ಒಂದು ಐವತ್ತನೇ ವರ್ಷದ ಏನು ಸುವರ್ಣ ಮಹೋತ್ಸವದ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಆಗ್ತದೆ. ತಾವೆಲ್ಲ ಏನು ನಮ್ಮ ತಮ್ಮ ಕೈಯಲ್ಲಿ ಹ್ಯಾಂಡ್ಬಿಲ್ ಕೊಟ್ಟಿದ್ದೆವು, ಆ ಪ್ರಕಾರವಾಗಿ ಪ್ರತಿನಿತ್ಯ ಏನು ಕಾರ್ಯಕ್ರಮ ನಡೀತದೆ ತಾವೆಲ್ಲರೂ ತಮ್ಮ ಪತ್ರಿಕೆಯಲ್ಲಿ ಆಗಲಿ, ಏನು ಇದು ಚಲನ್ಗಳಲ್ಲೇ ಆಗಲಿ, ಏನು ನಮ್ಮದೆಲ್ಲ ಮೀಡಿಯಾಗಳದಾವ, ಮೀಡಿಯಾಗಳಲ್ಲಿ ತಾವು ಪ್ರಸಾರ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ಸಂಘದ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಈ ಜೋರಾಪುರ ಅಂದ್ರೆ ಈ ಕಡೆ ಭಾಗ ಅಂದ್ರೆ ಇಲ್ಲಿ ಕಾರ್ಯಕ್ರಮ ಆಗೋದು ಭಾಳ ವಿರಳ. ಅದರಲ್ಲಿ ಕೂಡ ನಾವು ಶಕ್ತಿ ತರುಣ ಸಂಘದವರು ಒಂದು ಒಳ್ಳೆಯ ಬೃಹತ್ವಾದಂಥ ಕಾರ್ಯಕ್ರಮ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ತಮ್ಮ ಕಡೆಯಿಂದ ಏನು ಸಾಧ್ಯತೆ ಅಂತ ಅಂತಂದರೆ ಪ್ರಚಾರ ಮಾಡೋದು ಕಾರ್ಯ ತಮ್ಮದೆಲ್ಲ ಕೆಲಸ. ದಯಮಾಡಿ ಅಂದ ತಾವೆಲ್ಲರೂ ಪ್ರಚಾರ ಮಾಡಬೇಕು ತಿಳ್ಕೊಂಡು ನಾನು ಪತ್ರಿಕಾ ಮಾಧ್ಯಮ ಗೋಷ್ಠಿಯನ್ನು ಮುಕ್ತಾಯ ಮಾಡ್ತೇನೆ.
ಎಲ್ಲ ಮಾಧ್ಯಮ ವೃಂದದವರಿಗೆ ಅಲ್ಪೋಪಹಾರದ ವ್ಯವಸ್ಥೆ ಇದೆ. ದಯವಿಟ್ಟು ಎಲ್ಲರೂ ಅಲ್ಪೋಪಹಾರ ಮಾಡಿಕೊಂಡು
ಅಲ್ಲ, ಕೂಡ ಅಂತ ಹೇಳಿ ಇಲ್ಲೇ ಇಲ್ಲೇ ಕೂಡ ಅಂತ ಹೇಳಿ, ಇಲ್ಲೇ ಕೂಡ ಅಂತ ಹೇಳಿ, ಇಲ್ಲೇ ಕೊಟ್ಟು
ಅದೇ ಎಲ್ಲರೂ ತಮ್ಮ ತಮ್ಮ ಚೇರ್ ಮೇಲೆ ಕೂಡ್ರಿ, ಇಲ್ಲಿ ವ್ಯವಸ್ಥೆ ಮಾಡಿ.
ಸಾಕು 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 ಇಲ್ಲ. ನಾಲ್ಕು ನಾಲ್ಕು.